ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಮಕ್ಕಳಿಗೆ ಧಿಕ್ಕಾರ, ಧಿಕ್ಕಾರ. ಕಡಿಮೆ ಅವಧಿಯಲ್ಲಿ ದುಡಿಸಿಕೊಳ್ಳಬೇಕಾಗಿದೆ, ಹೆಚ್ಚು ತಾಸುವರೆಗೆ ದುಡಿಸಿಕೊಳ್ಳುತ್ತಾರೆ ನಮ್ಮನ್ನು. ಧಿಕ್ಕಾರ, ಧಿಕ್ಕಾರ. ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಾಗ ಈಗ ಆಲ್ರೆಡಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಅಂತ ಸ್ಟಾರ್ಟ್ ಮಾಡ್ಯಾರಿ. ಅದ್ರ ಬಗ್ಗೆ ನಮಗೇನು ಇನ್ನೂ ಕ್ಲಾರಿಟಿ ಇಲ್ರಿ. ನಮ್ಮ ಇಲಾಖೆದು ಇಲ್ಲ, ಆಮೇಲೆ ಶಿಕ್ಷಣ ಇಲಾಖೆದು ಇಲ್ಲ. ಅವ್ರಿಗೆ ಅತಂತ್ರ ಐತಿ, ನಮಗೂ ಅತಂತ್ರ ಐತ್ರಿ. ನಮ್ಮ ಜೀವನ ಈಗ ಬಾಯಿ ಬಂದಂಗ ಆಗೈತ್ರಿ. ಯಾಕಂತಂದ್ರೆ ಈಗ L K G U K G ಅಂತ ಮಕ್ಕಳು ಎಲ್ಲ ಪ್ರೈಮರಿ ಸ್ಕೂಲಿಗೆ ಹೋದ್ವು ಅಂದ್ರೆ ನಮ್ಮ ಸ್ಕೂಲ್ ಒಳಗೆ ಮಕ್ಳು ಇರಂಗಿಲ್ಲ. ಆವಾಗ ನಾವು ಅಂಗನವಾಡಿ ಮುಚ್ಚು ಅಂತ ಪರಿಸ್ಥಿತಿ ನಮಗ್ ಬರ್ತೈತ್ರಿ. ಅದಕ್ಕ ನಾವು ಇದನ್ನ ಕೈ ಬಿಡ್ಬೇಕಂತಂದ ಅವರಲ್ಲಿ ನಾವು ಈ- ಈ ಮೂಲಕ ಮನವಿ ಮಾಡಾಕತ್ತೀವ್ರಿ. ನಾವು ಇಲ್ಲಿ ಡಿ ಸಿ ಸರ್ ಮೂಲಕ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಆಮ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಈ ಮೂಲಕ ಮನವಿ ಸಲ್ಲಿಸಾಕ್ತಿವ್ರಿ ಇವತ್ತ. ಇದನ್ನ ಕೈ ಬಿಡ್ಲಿಕ್ಕ ಇನ್ನು ಮುಂದೆ ನಾವು ಉಗ್ರ ಹೋರಾಟಕ್ಕೂ ಆದ್ರೂ ಇಳ್ಯಾಕ್ ಸಿದ್ಧ ಅಂತ ಈ ಮೂಲಕ ಅವ್ರಿಗೆ ಹೇಳ್ತೀವಿ.
ಮೇಡಮ್, ಇವತ್ತು ಇದು ರಾ- ರಾಜ್ಯಾದ್ಯಂತ ಪ್ರತಿಭಟನೆ ಇದೆ.
ರಾಜ್ಯಾದ್ಯಂತ ಮಾಡಾಕತ್ತೀವ್ರಿ ಸರಿ, ಆ ಜಿಲ್ಲಾ ಒಳಗ್ ಮಾಡಾಕತ್ತೀವ್ರಿ ನಾವೀಗ. ಮುಂದೆ ಇವ್ರ ಕೈ ಬಿಡ್ಲಿಕ್ಕ ನಾವು ಬೆಂಗಳೂರಿಗೆ ಹೋಗಿ ಮತ್ತ ಅಲ್ಲೇ ಉಳ್ಕೊಂಡು ವಾರ ಆಗ್ಲಿ ತಿಂಗಳಾಗ್ಲಿ ಅಲ್ಲೇ ನಿಂತು ಮಾಡ್ತೀವ್ರಿ ನಾವು ಹೋರಾಟ.
ಮೇಡಮ್, ಹೆಸರು ಹೇಳ್ರಿ.
ನಂದು ಸವಿತಾ ತೀರ್ದಾಳ್ ಅಂತ.
ಕೆಲಸ ನಾವು ಮಾಡ್ಲಿ ಅಂತ ಹೇಳಿ ಅಂಗನವಾಡಿಗಳನ್ನ ಕೀಳು ಮಟ್ಟದೊಳಗ ಇಳಸಾಕತ್ಯಾರ ಗೌರ್ಮೆಂಟ್ದವ್ರು. ಇದನ್ನ ಕೈ ಬಿಡ್ಬೇಕು. ಇಲ್ಲ ಅಂತಂದ್ರ ಉಗ್ರವಾದ ಹೋರಾಟವನ್ನ ಮಾಡಿ ನಾವೇನ್ ತಗೋಬೇಕಲ್ಲ ಅದನ್ನ ನಾವು ತಗೊಂತೀವಿ ನಮ್ಮ ಹಕ್ಕನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೆಸರು ಹೇಳ್ರಿ.
ಹೆಸರು?
ವಿಜಯಲಕ್ಷ್ಮಿ ನೀಲಜ್ಗಿ ಅಂತ.
ಈ ಕಲ್ಯಾಣ ಕರ್ನಾಟಕದ ಪ್ರಾಥಮಿಕ ಶಾಲಾ ಕೇಂದ್ರಗಳಲ್ಲಿ L K G U K G start ಮಾಡಬೇಕು. ಈಗ ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ L K G U K G start ಮಾಡಿಬಿಟ್ರೆ ಆಟೋಮೆಟಿಕ್ಲಿ ಅಂಗನವಾಡಿಗಳು ಕ್ಲೋಸ್ ಆಗ್ಬಿಡ್ತವೆ. ಯಾಕಂದ್ರೆ L K G U K G ಮಕ್ಕಳೆಲ್ಲ ಅಲ್ಲಿಗೆ ಹೋಗಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಮತ್ತು ಮುಂದೆ ಅಂಗನವಾಡಿ ಪರಿಸ್ಥಿತಿ ಏನು, ಅಂಗನವಾಡಿ ನೌಕರರ ಪರಿಸ್ಥಿತಿ ಏನು, ಅಲ್ಲಿ ಸಹಾಯಕರ ಪರಿಸ್ಥಿತಿ ಏನು? ಈಗ
ಸರ್, ಮತ್ತೆ ಈಗ ಕೂಸಿನ ಮನೆ ಅಂತ ಪ್ರಾರಂಭ ಮಾಡತ್ತಾರ ಸರ್. ಅಲ್ಲಿ ಸಣ್ಣ ಮಕ್ಕಳೆಲ್ಲ ಅಲ್ಲಿ ಹೋಗ್ತಾವ್ರಿ.
ಈಗ ಇದು ಬರೀ ಅಂಗನವಾಡಿ ನೌಕರರು ನೋಡಿ ಸರ್, ಈ ಕಡೆ ಬರ್ರಿ, ಈ ಕಡೆ. ಈ ಅಂಗನವಾಡಿ ನೌಕರರ ಸಮಸ್ಯೆ ಏನಂದ್ರೆ ಸರ್, ಬರೀ ಒಂದು
ನಾವೆಲ್ಲ ಬೀದಿಗೆ ಲೆಕ್ಕಾಚಾರ ಬಂದ್ರ ಸರ್, ನಮ್ಮನ್ನು ಯಾವ ರೀತಿ ಇದು ಮಾಡ್ತಾರೆ?
ಬರೀ ಒಂದು ಈ ಬಾಲಕರಿಗೆ ಸಂಬಂಧಿಸಂಗಲ್ರಿ, ಸರ್ಕಾರದ ಬೇರೆ ಬೇರೆ ಸ್ಕೀಮ್ಗಳ ಅಡಿ ಕೂಡ ಬೇರೆ ಬೇರೆ ಸ್ಕೀಮ್ಗಳು ಕೂಡ ಆಧಾರ ಸ್ತಂಭ ಅಂತಂದ್ರು ಇವತ್ತು ಅಂಗನವಾಡಿ ನೌಕರರು. ಸೊ ಈಗ ಇವುಗಳನ್ನೇ ಇವು ಇಂಡೈರೆಕ್ಟ್ಲಿ ಮುಚ್ಚುವಂತ ತಂತ್ರ ಏನು ಅಂತ ಆತಂಕಕ್ಕೊಳಗಾಗಿದ್ದಾರೆ ನಮ್ಮ ವರ್ಕರ್ಸ್. ಸೊ ಇದ್ರ ಬಗ್ಗೆ ಸರ್ಕಾರ ಬಹಳ ಸ್ಪಷ್ಟನೆ ನೀಡಬೇಕು. ಆ, ಅಂಗನವಾಡಿಗಳ ಪೊಸಿಷನ್ ಏನಿರ್ತದೆ, ಮತ್ತೆ ಪ್ರೈಮರಿ ಸ್ಕೂಲ್ಗಳಲ್ಲಿ L K G U K ಜಿಗಳನ್ನ ಏನು ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿ ಇವ್ರ ಪೊಸಿಷನ್ ಏನಿರ್ತದೆ, ಇದನ್ನು ನಾವು ಮೊನ್ನೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಿಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರಿಗೆ ತಮ್ಮ ಮೂಲಕ ಸಲ್ಲಿಸ್ತಾರೆ ಸರ್. ದಯವಿಟ್ಟು ನೀವು ಇದನ್ನ ಕಳಿಸೋದ್ರ ಜೊತೆಗೆ ಇಲ್ಲಿ ಅಂಗನವಾಡಿ ವರ್ಕರ್ಸ್ ಮತ್ತು ಸಹಾಯಕರ ಎಮೋಷನ್ ಏನು ಅನ್ನೋದನ್ನ
ನೋಡಿ ಸರ್, ಈ ಕಡೆ ನೋಡಿ.